ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ ಅಂಥ ಪ್ರಯತ್ನ ನಮ್ಮದು.
ಒಂದು ವರ್ಷನಿಕ ನಾವು ಊರಹಬ್ಬವನ್ನು ಆಚರಿಸಬೇಕಂತ ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಹೇಳಿಕೊಟ್ಟು ಒಂಬತ್ತು ದಿನ ಊರಹಬ್ಬ ಮಾಡಬೇಕಂತ ಅಂದ್ಕೊಂಡಿದ್ದವಾಗ ಒಂಬತ್ತು ದಿನ ಹಿಂದಿನ ದಿವಸದಲ್ಲಿ ಆಲಕಂಬ ನೆಟ್ಟಿ ಆಲಕಂಬದ ಒಂಬತ್ತು ದಿನಕ್ಕೆ ಊರಹಬ್ಬವನ್ನು ಆಚರಿಸಿಕೊಂಡಿದ್ದೇವೆ. ನಿನ್ನೆ ದಿವಸ ಕುರುಬರ ಸಮಾಜದಿಂದ ಕುಲಬಾಂಧವರೆಲ್ಲರೂ ಸೇರಿ ನಮ್ಮ ತೆಂಗಿನಕಾಯಿ ಪವಾಡವನ್ನು ಹಾಗೂ ಗ್ರಾಮಸ್ಥರ ಕಡೆಯಿಂದ ಗ್ರಾಮ ದೇವತೆಗಳಿಂದ ಪಲ್ಲಕ್ಕಿಯನ್ನು ಉತ್ಸವವನ್ನು ಮುಗಿಯಿತು. ಇವತ್ತು ಕರಗದಮ್ಮನವರ ಬಾಳೆಕಾಯಿ ಹೊಸಳ್ಳಿ ಗ್ರಾಮದಲ್ಲಿರುವ ಕರಗದಮ್ಮ ಕರಗದ ಮಹೋತ್ಸವವನ್ನು ಇವತ್ತು ಏರ್ಪಡಿಸಲಾಗಿದ್ದೇವೆ. ಈಗ ಅದು ಕೂಡ ಕರಗದಮ್ಮನವರು ಕೂಡ ಯಾವ ಥರ ಬಂತು ಅಂದರೆ ನಮ್ಮ ಇತಿಹಾಸದಲ್ಲೇ ನಾವು ಅಂದ್ಕೊಂಡಿರಲಿಲ್ಲ. ಎಲ್ಲ ಊರುಗಳಲ್ಲೂ ಹನ್ನೆರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ ಅಂತ ಇದು ಬರ್ತಾಯಿದೆ. ಆದರೆ ನಮ್ಮ ಕರಗದಮ್ಮನವರು ಒಂದು ಹತ್ತು ಗಂಟೆ ಒಳಗಡೆನೆ ನಮ್ಮ ಜನ, ನಮ್ಮ ಊರಿನ ಗ್ರಾಮಸ್ಥರು ಆ ಇದೆಲ್ಲ ನೋಡಿ ಖುಷಿ ನೋಡಿ ಅಮ್ಮ ಹತ್ತು ಹತ್ತುವರೆ ಒಳಗಡೆ ಈಚೆ ಬಂತು. ಈಚೆ ಬಂದು ಎಲ್ಲ ಮೆರವಣಿಗೆಯನ್ನು ಹೋಗಿದೆ. ಆಗ ನಾವು ಇನ್ನು ಮುಂದಿನ ಕಾರ್ಯಗಳು ಯಾರ್ಯಾರು ಮನೆಗಳಲ್ಲಿ ದಿಷ್ಟಿ ಮರಿ ಹೊಡೆದಾದ ಮೇಲೆ ನಮ್ಮ ನಮ್ಮ ಕೆಲವೊಂದು ಮನೆಗಳಲ್ಲಿ ಯಾರು ಹರಕೆ ಮಾಡಿಕೊಂಡಿದ್ರೋ ಅವರು ಕೂಡ ಕರಗದಮ್ಮನಿಗೆ ಹಾರವನ್ನು ಕೊಟ್ಟಿದ್ದಾಯಿತು. ಹಾಗೆ ಆವಲಗಂಗಮ್ಮನಿಗೂ ಆಯಿತು, ಸಲೋಪುರಮ್ಮ ಸಲೋರಮ್ಮನಿಗೂ ಆಯಿತು. ಹಾಗೂ ನೆಕ್ಸ್ಟು ನಮ್ಮ ಊರಿನ ಗ್ರಾಮ ದೇವತೆ ಮಾರಿಯಮ್ಮವರೆಗೂ ಅವ್ರಿಗೂ ಆಯ್ತಾ ಇದೆ. ಹಾಗಾಗಿ ಊರನ್ನು ಸುರಕ್ಷವಾಗಿ ಇಟ್ಟುಕೊಳ್ಳಿ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ.
ಗ್ರಾಮ ಅಂತ ಹೇಳ್ಬಿಟ್ಟು ಇದು ಆನೇಕಲ್ ಹತ್ರ ಹತ್ರ ಬಾರ್ಡ್ರಲ್ಲಿರೋದು. ಇಲ್ಲೆಲ್ಲ ಕನ್ನಡ ತೆಲುಗು ಮಾತಾಡೋ ಜನನೇ ಹಂಡ್ರೆಡ್ ಪರ್ಸೆಂಟ್ ಇರೋದು. ಇದು ನಮ್ಮ ಗ್ರಾಮದಲ್ಲಿ ಎಲ್ಲ ದೇವಸ್ಥಾನಗಳು ಅಭಿವೃದ್ಧಿ ಮಾಡಿ ಒಂದು ಗ್ರಾಮೋತ್ಸವ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಐದಾರು ವರ್ಷದಿಂದ ನಾವು ಹಳ್ಳಿ ಜನ ಎಲ್ಲ ಸೇರಿ ಒಂದು ಪ್ರಯತ್ನದಲ್ಲಿದ್ರಿ. ನಮ್ಮ ಪ್ರಯತ್ನ ಸಲುವಾಗಿ ಈ ವರ್ಷದಲ್ಲಿ ಎಲ್ಲ ದೇವತೆಗಳ ಗ್ರಾಮ ದೇವತೆಗಳ ಪೂಜೆ ಮಾಡಿ ಊರಬ್ಬ ಜಾತ್ರೆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಎಲ್ಲ ಪ್ರೋತ್ಸಾಹ ಕೊಟ್ಟು ನಮ್ಮ ಜನಾಂಗದಲ್ಲಿ ನಮ್ಮ ಗ್ರಾಮಸ್ಥರಿಗೆ ನಲ್ಲ ಒಳ್ಳೆ ಮಳೆ ಬೆಳೆ ಆಗಲಿ, ಗ್ರಾಮ ಅಭಿವೃದ್ಧಿ ಆಗಲಿ, ಜನ ಎಲ್ಲ ಸಂತೋಷವಾಗಿರಲಿ, ದೇಶ ಸಂತೋಷವಾಗಿರಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಒಂದು ಆರು ತಿಂಗಳ ಹಿಂದಿನಿಂದ ಎಲ್ಲ ಒಂದು ವರ್ಷದಿಂದ ಪ್ರಯತ್ನ ಮಾಡಿ ಎಲ್ಲ ಅನುಕೂಲವಾಗಿ ಅನುಕರಣೆ ಮಾಡಿಕೊಂಡು ಗ್ರಾಮದಲ್ಲಿ ಎಲ್ಲ ಏರ್ಪಾಡು ಮಾಡಿಕೊಂಡು ಈ ಡೇಟನ್ನು ನಾವು ಎಲೆಕ್ಷನ್ ತೀರ್ಬೇಕಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದು. ಇವಾಗ ಈ ಡೇಟ್ನಲ್ಲಿ ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕು ಅಂತೇಳಿ ಕಾರ್ಯಕ್ರಮ ಮಾಡಿಕೊಂಡು ಮೂರು ದಿವಸದಿಂದ ಚೆನ್ನ ನಿನ್ನೆ ಕಾರ್ಯಕ್ರಮ ಬಂದು ವೀರಗಾಸಿ ಕಾರ್ಯಕ್ರಮ ಇತ್ತು, ಅಗ್ನಿಗುಂಡ ಇತ್ತು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿ.
ನಿನ್ನೆ ಏನು ಕಾರ್ಯಕ್ರಮ ಆಯ್ತು ಸರ್?
ಒಂದು ಇಪ್ಪತ್ತು ದೇವರು ಕುಲದೇವರುಗಳು ಊರಲ್ಲಿ ಯಾ ಒಬ್ಬೊಬ್ರಿಗೆ ಒಂದೊಂದು ಕುಲದೇವತೆ ಇರ್ತದೆ. ಆ ಕುಲದೇವರುಗಳನ್ನ ತಗೊಬಂದು ಪಲ್ಲಕ್ಕಿ ಉತ್ಸವ ಮಾಡಿ ದೇವರು ಒಲ್ಮೆಟ್ಟೋದು ಅನ್ನೋದಿರ್ತದೆ ಅಲ್ಲಿ ಗ್ರಾಮದಲ್ಲಿ. ಅಲ್ಲಿಗೆ ತಗೊಂಡೋಗಿ ಆ ಅಭಿಷೇಕ ಮಾಡಿಸ್ಕೊಂಡು ದೇವ್ರುಗಳೆಲ್ಲ ತಗೊಬಂದು ಇಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಪಲ್ಲಕ್ಕಿ ಉತ್ಸವ, ಕುರುಬರ ಕಾಯಿ ಹೊಡೆಯೋದನ್ನೋ ಉತ್ಸವ ದೇವ್ರಿಗೆ ಇರ್ತದೆ.
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
ಅದು ಹದಿನೈದು ದೇವ್ರು ಬಂದಿತ್ತು. ಕಾಯಿ ಹೊಡಿ ನಡೀತದೆ ತಲೆ ಮ್ಯಾಗ ಅನ್ನೋ ಕಾರ್ಯಕ್ರಮ. ಆ ಕಾರ್ಯಕ್ರಮ ಮುಗಿಸ್ತ್ರಿ. ಮತ್ತೆ ಕುಡಿಯೋರು ಅಭಿವೃದ್ಧಿ ಇದು ಗ್ರಾಮ ಥರ ಮಾಡಿಕೊಂಡು ಪಲ್ಲಕ್ಕಿ ಉತ್ಸವ ಕುಲದೇವರುಗಳಿಗೆ ಎಲ್ಲ ಪೂಜಾ ಅನುಕೂಲವಾಗಿ ಎಲ್ಲ ದೇವರುಗಳಿಗೆ ಪೂಜೆ ಮಾಡಿ ಮುಗಿಸಿದ್ದೀರಿ. ಇವತ್ತು ಮಂಗಳವಾರ, ಮಂಗಳವಾರ ದಿವಸ ತಂಬಿಟ್ಟು ಸೇವೆ, ನಿನ್ನೆ ಬಂದು ಬೆಲ್ಪತ್ರೆ ಸೇವೆ, ಮಾಂಸಾಹಾರ ಇಲ್ಲದ ದೇವರುಗಳಿಗೆ ಬೆ ಬೆಲದಚ್ಚು ಆರತಿ ಎತ್ತಿ ಎಲ್ಲ ಗ್ರಾಮ ದೇವತೆಗಳಿಗೆ ಪೂಜೆ ಮಾಡಿದ್ರಿ. ಇವತ್ತು ಆರು ದೇವತೆಗಳಿಗೆ ಬೆಲ್ಪಾರ್ತಿ ಬಿಟ್ಟು ಕುರಿ ಒಡೆಯ ದೇವರುಗಳಿಗೆ ಎಲ್ಲ ತಂಬಿಟ್ಟು ಸೇವೆ ಮಾಡಿ ಎಲ್ಲ ಸುತ್ತಮುತ್ತ ಊರಲ್ಲಿರೋ ಜನಗಳು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಸೇರಿ ಮನೆಯಲ್ಲಿ ಊರಲ್ಲಿರೋ ರಿಲೇಷನ್ಸ್ ಪೂರ ಅವರು ಸಂಬಂಧಿಕರು ಪೂರ ಊರಲ್ಲಿ ತುಂಬಿಕೊಂಡು ಜಾತ್ರೆ ಥರ ನಡೀತಾ ಇದೆ. ನೋಡೋದಕ್ಕೂ ನಮ್ಮ ಹುಟ್ದಾಗಿನಿಂದ ನಮ್ಮ ದೊಡ್ಡವರೆಲ್ಲರೂ ಹೇಳ್ತಾ ಇದ್ದಾರೆ, ಇಷ್ಟೊಂದು ಜನ ಇಷ್ಟೊಂದು ಜಾತ್ರೆ ನಾವು ನಮ್ಮ ಹುಟ್ದಾಗಿನಿಂದ ನೋಡೇ ಇಲ್ಲ.
ಎಷ್ಟು ವರ್ಷ ಆಗಿರ್ಬೋದು ಸರ್ ಇಲ್ಲಿ ಊರ ಜಾತ್ರೆಗೆ?
ಇದು ನಮ್ಮ ಅಪ್ಪನ ಕಾಲದಿಂದನೂ ಯಾರು ನೋಡೇ ಇರಲಿಲ್ಲ. ಎಂಬತ್ತು ತೊಂಬತ್ತು ವರ್ಷದಿಂದ ಇದ್ದಾರೆ ಇವಾಗ ಜನ.
ಅಂದರೆ ಅಂದರೆ ಈಗಲೇ ಮೊದಲೇ ಸರ್ ಆಗ್ತಿರೋದು.
ಇದೇ ಮೊದಲ ಸಲ ನಡೆಸ್ತಾ ಇರೋದು, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಬರ್ತಾ ಇರೋ ಗ್ರಾಮಸ್ಥರೆಲ್ಲ ನೆನ್ನೆನಿಂದ ನಮ್ಮ ಊರಲ್ಲಿ ನಡೀತಾ ಇರೋ ಕಾರ್ಯಕ್ರಮ ಎಲ್ಲ ನೋಡಿಬಿಟ್ಟು, ಅರೆ ನಾವು ಈ ಥರ ಮಾಡಬೇಕು, ಈ ಥರ ಚೆನ್ನಾಗಿ ನಡೆಸ್ತಾ ಇದ್ದಾರಲ್ಲ, ಇದೇ ಥರ ನಮ್ಮ ಗ್ರಾಮದಲ್ಲಿ ಮಾಡಬೇಕು, ಗ್ರಾಮ ಅಭಿವೃದ್ಧಿ ಥರ ಕಾಣಿಸ್ತಾ ಇದೆ, ಒಂದು ರಿಲೇಷನ್ಶಿಪ್ ಬೆಳ್ಕೊಂಡು ಹೋಗುತ್ತೆ. ಇವಾಗೆಲ್ಲ ಬಂದು ಒಂದು ಮದುವೆ ಜಾತ್ರೆ ಎಲ್ಲ ಒಂದ್ರೆ ಸುಮ್ಮನೆ ಬಂದು ಹೋಯ್ತಾರೆ, ಇದಂತಾರೆ, ಹತ್ತು ನಿಮಿಷ ನೋಡ್ತಾರೆ, ಚೌಟ್ರಿದಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟೇ ರಿಲೇಷನ್ಶಿಪ್ ಕಟ್ಟಾಗುತ್ತೆ. ಆದರೆ ಈ ಜಾತ್ರೆಗೆ ಬಂದು ಮೂರು ದಿವಸದಿಂದ ಇಲ್ಲೇ ಊರಲ್ಲಿದ್ದು ರಿಲೇಷನ್ ಫುಲ್ಲು ಮನೆಯಲ್ಲಿ ಒಂದು ಹೊಂದಾಣಿಕೆ, ಒಂದು ಸಂಬಂಧ, ಅದನ್ನ ನೆನ್ಸ್ಕೊಂಡು ಹೋಗೋ ರೀತಿ ಆ ಇದು ಅನ್ನೋದು ಗ್ರಾಮದಲ್ಲಿ ತುಂಬಿ ಮನ್ಸು ತೃಪ್ತಿ ಪಡ್ತಾ ಇದ್ದೀರಿ. ಇದೇ ಥರ ತೃಪ್ತಿ ಗ್ರಾಮದಲ್ಲಿ ಎಲ್ಲ ಗ್ರಾಮದಲ್ಲಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ಆಶೀರ್ವಾದ ಮಾಡೋಣ.
ಎಷ್ಟು ಎಷ್ಟು ದೇವಸ್ಥಾನ ಇದೆ ಊರಲ್ಲಿ?
ನನ್ನ ಹೆಸರು ಇಲ್ಲಿ ನಮ್ಮೂರಲ್ಲಿ ಒಂದು ಎಂಟು ದೇವಸ್ಥಾನ ಇದೆ.
ಎ ಕೊತ್ತಪಲ್ಲಿ, ಎ ಹೊಸಳ್ಳಿ, ಬಾಳೆಕಾಯಿ ಹೊಸಳ್ಳಿ, ಡೆಂಕಣಿಕೋಟೆ ತಾಲೂಕು, ಬಿನ್ನಮಂಗಲ ಪಂಚಾಯತಿ, ಕೃಷ್ಣಗಿರಿ ಡಿಸ್ಟಿಕ್ಕು. ಇಲ್ಲಿ ಬಂದುಬಿಟ್ಟು ಊರ ಹಬ್ಬ ಮಾಡ್ತಾಯಿದ್ದೀವಿ ನಾವು. ಈ ಎಂಬತ್ತು ವರ್ಷದಿಂದ ಈ ಥರ ಮಾಡೇ ಇರಲಿಲ್ಲ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮಾಡಬೇಕು ಮಾಡಬೇಕು ಅಂತ ಹಿಂಗೆ ಬರ್ತಾಯಿದ್ರು, ಯಾರ ಕೈಗೂ ಮಾಡೋಕ್ಕಾಗಲಿಲ್ಲ. ಈ ರೀತಿಯಾಗಿ ನಾವು ಈ ವರ್ಷ ಮಾಡಲೇಬೇಕಂತ ಹೇಳ್ಬಿಟ್ಟು ಎಲ್ಲ ರೈತರೆಲ್ಲ ಸೇರಿ, ಎಲ್ಲ ಊರು ಜನ ಎಲ್ಲ ಸೇರಿ ಮಾಡಬೇಕು ಅಂತ ಒಂದು ಸೊ ದೊಡ್ಡದಾಗಿ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮೂರಲ್ಲಿ ಸುಮಾರು ಒಂದು ಹತ್ತು ದೇವಸ್ಥಾನಗಳು ರೆಡಿ ಮಾಡಿದ್ದೀವಿ. ಕಾಶಿ ವಿಶ್ವನಾಥ, ಆಂಜನೇಯ ಸ್ವಾಮಿ, ಸವಾರಮ್ಮ, ಸಲ್ಲಾಪುರಮ್ಮ, ಕರಗದಮ್ಮ, ಮಾರಮ್ಮ, ಎಲ್ಲ ದೇವಸ್ಥಾನಗಳು ನಾವು ಊರವರು ಎಲ್ಲ ಸೇರಿ, ಎಲ್ಲ ಗ್ರಾಮಸ್ಥರು ಸೇರಿ ದೇವಸ್ಥಾನಗಳು ರೆಡಿ ಮಾಡಿ ಈ ಪ್ರಪಂಚದಲ್ಲಿ ಮಳೆ ಬೀಳಬೇಕು, ಬೆಳೆ ಆಗಬೇಕು ಅಂತ ಹೇಳ್ಬೇಕು ನಾವು ಬೇಡ್ಕೊಂಡು ಎಲ್ಲ ರೀತಿಯಾಗಿ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಈ ಊರಹಬ್ಬ ಗ್ರ್ಯಾಂಡಾಗಿ ನಾವು ಮಾಡ್ತಾಯಿದ್ದೀವಿ. ಇದೇ ರೀತಿಯಾಗಿ ವರ್ಷ ವರ್ಷ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಜನರಲ್ಲಿ ನಾನು ಕೇಳಿಕೊಂಡು ಎಲ್ಲ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಎಲ್ಲ ಪ್ರಜೆಗಳ ಅದು ಜನಗಳಿಂದ ನಮಗೆ ಒಳ್ಳೇದಾಗಬೇಕು, ದೇವರಿಂದ ಒಳ್ಳೇದಾಗಬೇಕು. ಯಾರು ಒಂದು ಏನು ತೊಂದರೆ ಆಗ್ದಿರ ಇದೇ ಮತ್ತೆ ಮತ್ತೆ ನಾವು ಒಂದು ವರ್ಷ ವರ್ಷ ಆಗಲಿ, ಐದು ವರ್ಷಕ್ಕಾಗಲಿ, ಅಲ್ಲ ಎಂಟು ವರ್ಷಕ್ಕಾಗಲಿ ಈ ಥರ ನಾವು ಮತ್ತೆ ಮತ್ತೆ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀವಿ. ನಮ್ಮೂರಲ್ಲಿ ಒಂದು ಒಂದು ಗ್ರಾಮ ದೇವತೆಗಳಂದರೆ ಸುಮಾರು ಹತ್ತು ದೇವತೆ ದೇವ ದೇವರುಗಳಿದ್ದಾರೆ. ಮೇಯ್ನು ಕಾಶಿ ವಿಶ್ವನಾಥ. ಆ ಕಾಶಿ ವಿಶ್ವನಾಥ ಅಂದರೆ ಕಾಶಿಯಿಂದ ಹೋಗಿ ನಾವು ದೇವ್ರನ್ನ ತಗೊಂಡು ಬಂದಿದ್ದೀರಿ. ಇಲ್ಲಿ ಬಡವರು, ಚಿಕ್ಕವರು, ದೊಡ್ಡವರು ಯಾರು ಕಾಶಿಗೆ ಹೋಗೋದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಂದೆಯವರು ಕಾಶಿಗೆ ಹೋಗಿ ಬಂದಮೇಲೆ ನಾವು ಕಾಶಿ ವಿಶ್ವನಾಥ ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಒಂದೂವರೆ ಕೋಟಿ ರೂಪಾಯಿ ಸೆಲುವು ಮಾಡಿ ಒಂದು ಕಾಶಿ ವಿಶ್ವನಾಥ ದೇವಸ್ಥಾನ ಕಟ್ಟಿದ್ದೀರಿ. ಆ ದೇವಸ್ಥಾನ ಅನ್ನೋದ್ರಲ್ಲಿ ಸುತ್ತಮುತ್ತ ದೇವ ಪ್ರತಿ ದೇವರು ಎಲ್ಲರೂ ಬಂದು, ಜನಗಳು ಬಂದು ಆ ಕಾಶಿ ವಿಶ್ವನಾಥ ದರ್ಶನ ಮಾಡ್ತಾ ಇದ್ದಾರೆ. ಆಮೇಲೆ ಬಂದುಬಿಟ್ಟು ಸವಾರಮ್ಮ, ಸಲ್ಲಾಪುರಮ್ಮ, ಆಂಜನೇಯ ದೇವಸ್ಥಾನ ಅಂತ ಹೇಳ್ಬಿಟ್ಟು ಈ ಗುಟ್ಟೆಯಲ್ಲಿ ಮಾಡಿದ್ದೀರಿ ಮೊನ್ನೆ ರೀಸೆಂಟಾಗಿ. ಅಲ್ಲಿ ಹಂಗೆ ಆಂಜನೇಯ ದೇವಸ್ಥಾನದಲ್ಲಿ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೀವಿ. ಎಲ್ಲ ಬಂದು ಒಂದು ಒಂದು ಕ್ಷೇತ್ರ ಮಾದರಿ ಬಾಳೆಕಾಯಿ ಹೊಸಳ್ಳಿ ಒಂದು ಕ್ಷೇತ್ರ ಮಾದರಿ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಇದೇ ಥರ ನಡಿ ನಡ್ಸ್ಕೊಂಡು ಎಲ್ಲ ಜನಗಳು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ.
ನೆಕ್ಸ್ಟ್ ಮುಂದೆ ಎಷ್ಟು ವರ್ಷ?
ಬಾಳೆಕಾಯಿ ಎಂಬ ಗ್ರಾಮದಲ್ಲಿ ಊರಹಬ್ಬ ನಡೀತೈತೆ, ಚೆನ್ನಾಗಾಗ್ಲಿ. ನಾಳೆ ಮಟನ್ ಪ್ರೋಗ್ರಾಮ್ ಐತೆ, ಎಲ್ಲರೂ ಬರಬೇಕು. ಶುಭಾಕಾಂಕ್ಷೆಗಳು.
ಈ ಗ್ರಾಮಸ್ಥರು ಎಲ್ಲ ಊರು ಒಗ್ಗಟ್ಟಾಗಿ ನಮ್ಮ ಗ್ರಾಮ ದೇವತೆಗಳನ್ನೆಲ್ಲ ಬೇರೆ ಅವರವ್ರ ಸ್ವಂತ ಮನೆ.